ಆನೇಕಲ್ ತಾಲೂಕಿನ ಮರಸೂರು ಗ್ರಾಮ ಪಂಚಾಯಿತಿಯ ಮರಸೂರು ಗ್ರಾಮದ ಶಂಕರ್ನಾಗ್ ರಂಗಮಂದಿರದಲ್ಲಿ ವಾಸನ್ ಕಣ್ಣಿನ ಆಸ್ಪತ್ರೆ ಮತ್ತು ಮರಸೂರು ಗ್ರಾಮ ಪಂಚಾಯಿತಿ ಕಾರ್ಯಾಲಯದ ವತಿಯಿಂದ ಉಚಿತ ಕಣ್ಣಿನ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿತ್ತು. ಇನ್ನು ಈ ಉಚಿತ ಕಣ್ಣಿನ ತಪಾಸಣಾ ಶಿಬಿರಕ್ಕೆ ಮರಸೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಮೇಶ್ ರೆಡ್ಡಿ ಅವರು ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಈ ಶಿಬಿರದಲ್ಲಿ ಕಂಪ್ಯೂಟರೈಸ್ಡ್ ಕಣ್ಣಿನ ತಪಾಸಣೆ, ದೂರದೃಷ್ಟಿ ಮತ್ತು ಸಮೀಪ ದೃಷ್ಟಿ ಪರೀಕ್ಷೆಗಳು, ನುರಿತ ಕೌನ್ಸೆಲಿಂಗ್ ತಂಡದಿಂದ ಸಲಹೆ, ಕುಟುಂಬ ಸದಸ್ಯರಿಗೆ ಉಚಿತ ತಪಾಸಣಾ ಕೂಪನ್, ಯಶಸ್ವಿನಿ ಕಾರ್ಡ್ ಹೊಂದಿರುವ ಸದಸ್ಯರಿಗೆ ನಗದು ರಹಿತ ಕಣ್ಣಿನ ಪೊರೆ ಚಿಕಿತ್ಸೆ ಸೌಲಭ್ಯ, ವಾಸನ್ ಕಣ್ಣಿನ ಆಸ್ಪತ್ರೆಯ ನುರಿತ ವೈದ್ಯರ ತಂಡದಿಂದ ಅಗತ್ಯವಿದ್ದವರಿಗೆ ಉಚಿತವಾಗಿ ಶಸ್ತ್ರಚಿಕಿತ್ಸೆ ಕಲ್ಪಿಸಿಕೊಡಲಾಯಿತು. ಇನ್ನು ಈ ಕಾರ್ಯಕ್ರಮದಲ್ಲಿ ಮರಸೂರು ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷೆ ಮಂಜುಳಾ ಸೋಮಶಿ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಮಡಿವಾಳ ಮಣಿಕಂಠ, ಚಂದ್ರಕಲಾ, ನಾಗಲಕ್ಷ್ಮಿ, ರಶ್ಮಿ, ಸುಧಾ, ವೆಂಕಟಸ್ವಾಮಿ ರೆಡ್ಡಿ, ನಾಗರಾಜು ಮತ್ತು ವಾಸನ್ ಐಕೇರ್ನ doctor Sharan, marketing manager Madhusudan ಮತ್ತು ಸಿಬ್ಬಂದಿ ವರ್ಗ, ಆಶಾ ಕಾರ್ಯಕರ್ತೆಯರು, ಮುಖಂಡರು, ಗ್ರಾಮಸ್ಥರು, ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳು ಈ ಶಿಬಿರದಲ್ಲಿ ಭಾಗವಹಿಸಿದ್ದರು.
ಈ ದಿನ ಮರಸೂರು ಗ್ರಾಮದ ಶಂಕರ್ನಾಗ್ ಮಂಟಪದಲ್ಲಿ ವಾಸನ್ I care ಸೆಂಟರ್ನವರಿಂದ ಮರಸೂರು ಗ್ರಾಮ ಪಂಚಾಯಿತಿ ವತಿಯಿಂದ ಉಚಿತ ಕಣ್ಣು ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿರುತ್ತೇವೆ. ಇದಕ್ಕೆ ಸಾರ್ವಜನಿಕರು ತುಂಬ ಜನ ಬಂದಿರುತ್ತಾರೆ. ಇನ್ನೂ ತುಂಬ ಎಲ್ಲ ಜನರು ಬಂದು ಅದರ ಸದುಪಯೋಗವನ್ನು ಪಡಿಸಿಕೊಳ್ಳಬೇಕು. ಯಶಸ್ವಿನಿ ಕಾರ್ಡ್ ಇದ್ದರೆ ಈ ವಾಸನ್ I care ಸೆಂಟರ್ನವರಿಂದ ಉಚಿತವಾಗಿ ಕಣ್ಣಿನ ಪೊರೆಯ ಚಿಕಿತ್ಸೆಯನ್ನು ಕೂಡ ಮಾಡಿಕೊಡುತ್ತಾರೆ. ಇಲ್ಲದಿದ್ದರೂ ಸಹ ಮಾಡಿಕೊಡುತ್ತಾರೆ. ಬಂದು ಇಲ್ಲಿ ಒಂದು ಸರ್ತಿ ತಾವು ಬಂದು ಪರೀಕ್ಷಿಸಿದರೆ ತಮಗೆ ಎಲ್ಲ ವಿಷಯಗಳು ತಿಳಿಯುತ್ತವೆ.
ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಶಂಕರ್ನಾಗ್ ರಂಗಮಂದಿರದಲ್ಲಿ ಮರಸೂರಿನಲ್ಲಿ ಐ ಕ್ಯಾಂಪನ್ನು ಹಮ್ಮಿಕೊಂಡಿರುತ್ತೇವೆ. ದಯವಿಟ್ಟು ಎಲ್ಲ ಸಾರ್ವಜನಿಕರು ಇದನ್ನು ಸದ್ಬಳಕೆ ಮಾಡಿಕೊಂಡು ಅನುಕೂಲ ಮಾಡ್ಕೊಳ್ಬೇಕಾಗಿ ಎಲ್ಲರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಪ್ರತಿಯೊಂದೂ ನಮ್ಮ ಗ್ರಾಮ ಪಂಚಾಯತಿಯಿಂದ ಮಾಡ್ತಾ ಇರೋದಕ್ಕಿಂತ ಸ್ವಲ್ಪ ನಮ್ಮ ಅಧ್ಯಕ್ಷರು ಹಾಗೂ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು ಎಲ್ಲ ಸಹಕಾರದಿಂದ ಪ್ರತಿಯೊಂದೂ ಅನುಕೂಲ ಆಗ್ತಾಯಿದೆ. ಅದೇ ರೀತಿ ಮುಂದೆನೂ ನಡ್ಕೊಂಡು ಹೋಗಲಿ ಅಂತ ಹೇಳ್ಬಿಟ್ಟು ಎಲ್ಲ ಸಾರ್ವಜನಿಕರಲ್ಲಿ ಮನವಿ ಮಾಡ್ಕೊಳ್ತೀವಿ.
ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ವರ್ಗದ ಜನಗಳಿಗೂ ಎಲ್ಲ ರೀತಿಯ ಅನುಕೂಲಗಳು ಅವ್ರ ಮನೆ ಬಾಗಿಲಿಗೆ ತಲುಪಬೇಕು, ಅದೇ ನಮ್ಮ ಉದ್ದೇಶ. ನಾವು ಜನಪ್ರತಿನಿಧಿಗಳಾಗಿ ನಮ್ಮ ಕೆಲಸನೇ ಅದು. ಅದಕ್ಕೋಸ್ಕರ I camp ಇರ್ಬೋದು, ಬೇರೆ ಬೇರೆ ಆರೋಗ್ಯ ಶಿಬಿರಗಳಿರ್ಬೋದು, ಇದೆಲ್ಲ ಕೂಡ ನಮ್ಮ ಕಾಲ ಕಾಲಕ್ಕೆ ನಾವೆಲ್ಲ ಆಯೋಜನೆ ಮಾಡ್ತಾಯಿದ್ದೀವಿ.
ಯಾವುದೇ ಗ್ರಾಮ ಪಂಚಾಯತ್ ಮಾಡಿದ ಕೆಲಸ ಮರಸೂರು ಗ್ರಾಮ ಪಂಚಾಯತ್ ಮಾಡೋಕ್ಕೆ ಸಾಧ್ಯ ಹೇಗೆ ಸಾಧ್ಯ ಆಯಿತು ಅಂತ?
ನಮ್ಮ ಎಲ್ಲ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರು, ನಮ್ಮ ಮುಖಂಡರುಗಳೆಲ್ಲ ಎಲ್ಲರ ಆಶೀರ್ವಾದ ಮಾಡ್ತಾಯಿದ್ದೀವಿ.
ಅನುದಾನವನ್ನು ಯಾವ ರೀತಿ ಕ್ರೋಢೀಕರಣ ಮಾಡ್ತೀರಾ ಸರ್? ಹೇಗೆ ಸೋರಿಕೆ ಕಡಿವಾಣ ಆಗ್ತದೆ.
ಮೊದಲಿಗೆ ನಮ್ಮ ಅನುದಾನಗಳ ವಿಚಾರ ಬಂದಾಗ 3-4 ವರ್ಷದ ಮುಂಚೆ ಎಲ್ಲ ಕಂಪ್ನಿಗಳಿರ್ಬೋದು, ಬೇರೆ ಬೇರೆ ಟ್ಯಾಕ್ಸ್ಗಳಿರ್ಬೋದು, ಇದನ್ನೆಲ್ಲ ಸರಿಯಾದ ರೀತಿಯಲ್ಲಿ ವಸೂಲಿ ಮಾಡ್ತಾ ಇರಲಿಲ್ಲ. ಈಗ ನಾವು ಬಂದ ಮೇಲೆ ಪ್ರತಿಯೊಂದು ಎಲ್ಲೂ ಬಿಡ್ತಾಯಿಲ್ಲ, ಎಲ್ಲ ಕಡೆಯೂ ಸರ್ಕಾರದ ಆದೇಶ ನಿರ್ದೇಶನ ಏನಿದೆಯೋ ಅದರ ಪ್ರಕಾರ ನಮ್ಮ ತೆರಿಗೆನ ವಸೂಲಿ ಮಾಡ್ತಾಯಿದ್ದೀವಿ, ಅದೇ ರೀತಿ ಖರ್ಚು ಮಾಡ್ತಾಯಿದ್ದೀವಿ.
ಮುಂದೆ ಹೇಳಿ ಸರ್, ಹೊಸ ಯೋಜನೆ ಏನು ರೂಪಿಸ್ತೀರಾ?
ಅದೇ ಹೊಸ ಯೋಜನೆ ಅಂದರೆ ಈಗ ಆಲ್ರೆಡಿ ಈ ನಮ್ಮ ಮೊಬೈಲ್ ಕ್ಲಿನಿಕ್ ಒಂದಿದೆ. ನಮ್ಮ PHCಲಿ ಒಳ್ಳೆ ಗುಣಮಟ್ಟದ ಆರೋಗ್ಯ ಎಲ್ಲ ಜನಗಳಿಗೆ ಸಿಗಬೇಕು, ಆ ಥರ ನಾವು ಮುಂದೆ ಕ್ರಮ ಕೈಗೊಳ್ತಾ ಇದ್ದೀವಿ. ಈಗ ಅಂಗನವಾಡಿಗಳು ಏನು ಬಾಡಿಗೆ ಕಟ್ಟಡಗಳಿತ್ತು, ಈ ವರ್ಷದಲ್ಲಿ ಇಡೀ ಗ್ರಾಮ ಪಂಚಾಯತಿಲಿ ಬಾಡಿಗೆ ಕಟ್ಟಡಗಳು ಇಲ್ಲದೇ ಥರ ಎಲ್ಲ ಸ್ವಂತ ಕಟ್ಟಡಗಳಲ್ಲಿ ಅಂಗನವಾಡಿಗಳು ನಡೆಸೋ ಥರ ಮಾಡ್ತಾಯಿದ್ದೀವಿ. ಮತ್ತು ಶಾಲೆಗಳ ಅಭಿವೃದ್ಧಿ, ಅದೇ ಥರ ರಸ್ತೆಗಳಾಗಲಿ, ಪ್ರತಿಯೊಂದು ಜನಗಳಿಗೆ ತಲುಪುವಂಥ, ವಿದ್ಯಾರ್ಥಿಗಳಿಗೆ ತಲುಪುವಂಥ ಎಲ್ಲ ಕೆಲಸಗಳು ನಾವು ಮಾಡ್ತಾಯಿದ್ದೀವಿ. ಹುಡುಕ್ತಾ ಇದ್ದೀವಿ ಕೆಲಸಗಳು ಏನು ಮಾಡಬೇಕು ಅಂತ.
ತಮ್ಗೆ ಅಧ್ಯಕ್ಷ ಗಾದೆ ತೃಪ್ತಿ ತಂದಿದೆ ಸರ್?
100ಕ್ಕೆ 100 ನನಗೆ ಒಂದು ವರ್ಷದ 2 ತಿಂಗಳು 3 ತಿಂಗಳಾಗಿದೆ, ಅಧ್ಯಕ್ಷರಿಗಿರಿ ತುಂಬ ತೃಪ್ತಿ ತಂದಿದೆ.
ಎಲ್ಲರಿಗೂ ಶುಭ ದಿನ. ಇವತ್ತು ಮರಸೂರು ಗ್ರಾಮ ಪಂಚಾಯಿತಿ ಸಾರಥ್ಯದಲ್ಲಿ ವಾಸನ್ I care ಸಹಯೋಗದೊಂದಿಗೆ ಇವತ್ತು ಮರಸೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮರಸೂರು ಗ್ರಾಮದಲ್ಲಿ ಉಚಿತ ಕಣ್ಣಿನ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮವನ್ನು ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಸಾರ್ವಜನಿಕರು ಸದುಪಯೋಗ ಪಡಿಸಿಕೊಳ್ಳಬೇಕಾಗಿ ತಮ್ಮಲ್ಲಿ ಮನವಿಯನ್ನು ಮಾಡಿಕೊಳ್ತೀನಿ. ಜೊತೆಗೆ ನಮ್ಮ ಪಂಚಾಯಿತಿ ಅಧ್ಯಕ್ಷರಾದಂತಹ ರಮೇಶ್ ರೆಡ್ಡಿಯವರ ಅಧ್ಯಕ್ಷತೆಯಲ್ಲಿ ಭಾಳಷ್ಟು ಅಭಿವೃದ್ಧಿ ಕೆಲಸಗಳು, ಸಮಾಜಮುಖಿ ಕೆಲಸಗಳು, ಸಮಾಜ ಸೇವೆ ಮಾಡುವಂತಹ ಅದ್ಭುತವಾದ ಕೆಲಸಗಳು ಇವತ್ತು ರಾಜ್ಯದಲ್ಲೇ ಪ್ರಪ್ರಥಮ ಪಂಚಾಯಿತಿ ಗಾಂಧಿ ಪುರಸ್ಕಾರ 2 ಬಾರಿ ತಗೊಂಡಿರುವಂಥ ಪಂಚಾಯಿತಿ ಏನಾದರೂ ಇದ್ದರೆ ಅದು ಮರಸೂರು ಗ್ರಾಮ ಪಂಚಾಯಿತಿ ಅಂತಲೇ ಹೇಳ್ಬೋದು. ರಾಜ್ಯದಲ್ಲಿ ಹಾಲಿಗೆ 10 ರೂಪಾಯಿ ಸಹಾಯಧನ ಕೊಡುವಂಥ ಪಂಚಾಯಿತಿ ಯಾವುದಾದ್ರೂ ಇದೆ ಅಂದರೆ ಅದು ಮರಸೂರು ಪಂಚಾಯಿತಿನೇ. ಅದೇ ರೀತಿ ವಿದ್ಯಾಜ್ಯೋತಿ ಅಡಿಯಲ್ಲಿ ಮಕ್ಕಳಿಗೆ ತಲಾ 10,000 ರೂಗಳನ್ನು ವಿದ್ಯಾಜ್ಯೋತಿ ಅಡಿಯಲ್ಲಿ ಮಕ್ಕಳಿಗೆ ಮುಂದಿನ ಶಿಕ್ಷಣಕ್ಕಾಗಿ ನೀಡ್ತಾ ಇದ್ದೀವಿ. ಅದು ಸಹ ಏನಾದರೂ ಸಲ್ಲಬೇಕಾದ್ರೆ ಮರಸೂರು ಪಂಚಾಯಿತಿಗೆ ರಾಜ್ಯದಲ್ಲೇ ಪ್ರಥಮ ಪಂಚಾಯಿತಿ ಅಂತ ಹೇಳೋದಕ್ಕೆ ನಾನು ಖುಷಿ ಪಡ್ತೀನಿ. ಇಂತಹ ಕೆಲಸಗಳನ್ನು ರಾಜ್ಯದ ಎಲ್ಲ ಪಂಚಾಯಿತಿಗಳಲ್ಲೂ ಮಾಡಬೇಕು. ಬಡ ಮಕ್ಕಳಿಗೆ, ಬಡ ಸಾರ್ವಜನಿಕರಿಗೆ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಎಲ್ಲರಿಗೂ ಅನುಕೂಲವಾಗುವ ರೀತಿಯಲ್ಲಿ ಗ್ರಾಮ ಪಂಚಾಯಿತಿಗಳಿಗೆ ಕೆಲಸ ಮಾಡಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ಮಡಿವಾಳದ ಗ್ರಾಮದಲ್ಲಿ ಎಂದೂ ಕಾಣದ ಅಭಿವೃದ್ಧಿ ಕಂಡಿದೆ ಸರ್.
ಮಡಿವಾಳ ಗ್ರಾಮದಲ್ಲಿ ತುಂಬ ಅದ್ಭುತವಾದ ಕೆಲಸಗಳು ಆಗಿದೆ. ಅದಕ್ಕೆಲ್ಲ ಕಾರಣ ನಮ್ಮ ಪಂಚಾಯಿತಿ ಅಧ್ಯಕ್ಷರು ಮತ್ತು ನಮ್ಮ ಹಿರಿಯರಾದಂಥ ZP ರಾಮಚಂದ್ರಣ್ಣವರು ಇರ್ಬೋದು, TP Ramakrishna ರೆಡ್ಡಿಯವರು ಇರ್ಬೋದು, ಅದೇ ರೀತಿ ನಮ್ಮ ಅಧ್ಯಕ್ಷರು ರಮೇಶ್ ರೆಡ್ಡಿಯವರು ಸಹ ಇರ್ಬೋದು. ಜೊತೆಗೆ ಮಾಜಿ ಅಧ್ಯಕ್ಷರಾದಂಥ ಚಂದ್ರಕಲಾ ಅವರು, ಮಾಜಿ ಉಪಾಧ್ಯಕ್ಷರಾದಂಥ ಕೃಷ್ಣಪ್ಪನವರ ಸಹಯೋಗದಲ್ಲಿ ಬಹಳ ಶ್ರಮಪಟ್ಟು ಮಡಿವಾಳಕ್ಕೆ ಆದಷ್ಟು ಸಹ ಅನುದಾನಗಳನ್ನು ತೆಗೆದುಕೊಂಡು ಬಂದು ನಾವು ಎಲ್ಲ ಕೆಲಸಗಳನ್ನು ಮುಗಿಸಿದ್ದೀವಿ. ಇನ್ನೊಂದು UGD ಮಾಡಬೇಕಾಗಿದೆ, ಮುಂದಿನ ವರ್ಷದಲ್ಲಿ ಅದನ್ನು ಸಹ ಮುಗಿಸ್ತೀವಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.
ತೃಪ್ತಿ ತಂದಿದೆ ಸರ್, ಒಬ್ಬ ಮೆಂಬರ್ ಆಗಿ ಇಷ್ಟು ಮಾಡೋದಕ್ಕೆ ಹೇಗೆ ಸಾಧ್ಯ ಆಯ್ತು ಅಂತ, ಒಬ್ಬ ವಕೀಲರಾಗಿ.
ಏನಂದರೆ, ನಾವು ಸರ್ಕಾರದಿಂದ ಬರುವಂಥ ಸವಲತ್ತುಗಳನ್ನು ಜನಗೆ ಮುಟ್ಟುವಂಥ ಕೆಲಸವನ್ನು ನಾವು ಮಾಡ್ತಾಯಿದ್ದೀವಿ. ಈ ನಿಟ್ಟಿನಲ್ಲಿ ಎಲ್ಲರೂ ಸಹ ಎಲ್ಲೆಲ್ಲಿ ಅನುದಾನಗಳು ಬರುತ್ತೋ ಆ ಅನುದಾನಗಳನ್ನು ತಂದು ಕೆಲಸ ಮಾಡಬೇಕು. ಸಮಾಜ ಕಲ್ಯಾಣಕ್ಕೆ ಇಲಾಖೆ ಇರ್ಬೋದು, 15 ಫೈನಾನ್ಸ್ ಇರ್ಬೋದು, ನಮ್ಮ ವರ್ಗ 1ರ ಅಡಿಯಲ್ಲಿ ಇರ್ಬೋದು, ಇನ್ನೂ ಕೆಲವು ಇಂಜಿನಿಯರ್ಗಳ ಮುಖಾಂತರ SCP ಕೋಟ ಇರ್ಬೋದು. ಇಂತಹ ಕೋಟಗಳಿಂದ ನಾವು ಅನುದಾನಗಳನ್ನು ತರೋ ನಿಟ್ಟಿನಲ್ಲಿ ಕೆಲಸ ಮಾಡಿದ್ದೀವಿ ಅಂದರೆ ಪ್ರತಿಯೊಂದು ಗ್ರಾಮವೂ ಸಹ ಅಭಿವೃದ್ಧಿಯನ್ನು ಕಾಣುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಮರಸೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವಂಥ ಶಂಕರ್ನಾಗ್ ರಂಗಮಂದಿರಕ್ಕೆ ವಾಸನ್ I care ವತಿಯಿಂದ ನೇತ್ರ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿದೆ. ಇದನ್ನು ಸರ್ವ ಸಪ್ತ ಗ್ರಾಮದ ಜನಗಳು ಬಂದು ಸದುಪಯೋಗ ಪಡಿಸ್ಕೋಬೇಕು. ಮತ್ತು ಇಲ್ಲಿ ಈ ದಿನ ಅನೇಕ ಸರ್ಕಾರಿ ಮಕ್ಕಳಿಗೆ ಬಂದಿದ್ದಾರೆ, ಕಣ್ಣಿನ ತೊಂದರೆ ಇದೆ ಅಂತ. ಇದರ ಮೂಲ ಕಾರಣ ಈಗಿನ ಮೊಬೈಲ್ ಫೋನ್ ಏನಂತೀರ, ಅದರಿಂದನೇ ಸಾಕಷ್ಟು ಕಣ್ಣಿನ ಸಮಸ್ಯೆ ಬಂದಿದೆ ಅಂತ ಎಲ್ಲರಿಗೂ ಗೊತ್ತಿದೆ, ತಿಳಿಸ್ತಾನೂ ಇದ್ದಾರೆ. ಇದ್ರ ಬಗ್ಗೆ ಸ್ವಲ್ಪ ತಂದೆ ತಾಯಿಯರು ನಿಗಾ ವಹಿಸಬೇಕು. ಹಾಗೆ ಅನೇಕರು ಕಣ್ಣು ಇಲ್ದಿರ ಇರುವಂತಹರು ಇದ್ದಾರೆ. ನಮ್ಮ ಕಣ್ಣು ಸತ್ತ ಮೇಲೆ ಮಣ್ಣಲ್ಲಿ ಮಣ್ಣಾಗುವ ಬದಲು ನಮ್ಮ ನೇತ್ರದಾನ ಮಾಡೋದ್ರ ಮುಖಾಂತರ ಒಬ್ಬರ ಕಣ್ಣಾಗಿ ಬೆಳಗಲಿ ಅಂತ ಆಲೋಚನೆ ಮಾಡ್ತಾ ನಮ್ಮ ಕಣ್ಣನ್ನು ದಾನ ಮಾಡೋದಕ್ಕೆ ಮುಂದಾಗೋಣ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಈ ದಿನ ನಮ್ಮ ಮರಸೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಶಂಕರ್ನಾಗ್ ಮಂದಿರದಲ್ಲಿ ಕಣ್ಣಿನ ತಪಾಸಣೆಯನ್ನು ವಾಸನ ಐಕೇರವರು ಹಮ್ಮಿಕೊಂಡಿದ್ದಾರೆ. ಅದನ್ನು ಎಲ್ಲ ಅಷ್ಟಗ್ರಾಮಗಳವರು ಬಂದು ಸದುಪಯೋಗ ಪಡಿಸ್ಕೋಬೇಕಾಗಿ ಎಲ್ಲರಲ್ಲಿ ಮನವಿ. ಹಾಗೆ ಎಲ್ಲರೂ ಆರೋಗ್ಯವನ್ನು ಕಾಪಾಡ್ಕೋಬೇಕಾಗಿ ಯಾವುದೇ ಶಿಬಿರವನ್ನು ಹಮ್ಮಿಕೊಂಡ್ರೂ ಸಹ ಸುತ್ತಮುತ್ತ ಎಲ್ಲ ಹಳ್ಳಿಗಳವರು ಬಂದು ಅದಕ್ಕೆ ಸಹಕರಿಸಿ ಅದನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ಮನವಿಯನ್ನು ಮಾಡ್ಕೊತಾ ಇದ್ದೀನಿ.